ಚಾಲಕನ ನಿಯಂತ್ರಣ ತಪ್ಪಿ ಲಾರಿಯೊಂದು ಮನೆಯೊಳಗೆ ನುಗ್ಗಿರುವ ಘಟನೆ davanagere ತಾಲೂಕಿನ ಕುರ್ಕಿ ಗ್ರಾಮದಲ್ಲಿ ಶನಿವಾರ ತಡರಾತ್ರಿ ನಡೆದಿದೆ. ಗ್ರಾಮದ ಹಾಲುವರ್ತಿ ರಾಮಣ್ಣ ಎಂಬುವರ ಮನೆಗೆ ಲಾರಿ ನುಗ್ಗಿದ ಪರಿಣಾಮ ಮನೆಯ ಮುಂದೆ ಇದ್ದ ಲೈಟ್ ಕಂಬಗಳು ಜಖಂಗೊಂಡಿದ್ದು, ಮನೆಯೊಳಗಿದ್ದವರನ್ನ ಗ್ರಾಮಸ್ಥರ ನೆರವಿನಿಂದ ಏಣಿ ಮೂಲಕ ಹೊರ ಕರೆತಂದಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ರಾಜ್ಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯೇ ಘಟನೆಗೆ ಕಾರಣವಾಗಿದೆ ಎಂದು ಆರೋಪಿಸಿದ್ದು, ಹದಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಿರಿಯೂರು ಸಮಷ್ಟಿ ರೋಡ್ನಲ್ಲಿ ಕುರ್ಕಿ ಸುಮಾರು Davanagere ಯಿಂದ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿದೆ. ಈ ರೋಡನ್ನೇ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇದು ರೋಡು ಪೂರ್ತಿ ಕ್ರಾಸಿಂಗ್ ಇದ್ದು, ಇದನ್ನ ನಾವು ಮಾಡ್ಬೇಕಾರೆ ವ್ಯವಸ್ಥಿತವಾಗಿ ಮಾಡ್ಬೇಕಾಗಿತ್ತು. ಇಂಜಿನಿಯರ್ಗಳು ಅವಾಗ ಯಾರು ಇದ್ರ ಬಗ್ಗೆ ಗಮನ ತಾಳಲಿಲ್ಲ. ಯಾಕಂದ್ರೆ ಇಲ್ಲಿ ರೋಡ್ನಲ್ಲಿ ಇರ್ತಕ್ಕಂಥ ಯಾರಿಗೂ ಒಂದು ಕಾಂಪನ್ಸೇಷನ್ ಏನೋ ಒಂದು ಕೊಟ್ಟಿಲ್ಲ. ಅವಾಗೆಲ್ಲ ರೈತರನ್ನೆಲ್ಲ ಎದುರಿಸಿ ಬ್ರಿಟಿಷರ ಕಾಲದಲ್ಲೇ ಇದೆಲ್ಲ ಮಾಡಿರ್ತಾರೆ. ನಾವು ಏನು ಮಾಡಕ್ ಬರೋದಿಲ್ಲ, ನಲ್ವತ್ತಡಿ ಐವತ್ತಡಿ ಅಂತ ಪೊಲೀಸ್ ಇಟ್ಕೊಂಡು ದೌರ್ಜನ್ಯವಾಗಿ ರೋಡ್ ಮಾಡಿಬಿಟ್ರು. ಇದು ನಿನ್ನೆ ರಾತ್ರಿ ಸುಮಾರು ರಾತ್ರಿ ಹನ್ನೆರಡು ಗಂಟೆ ಟೈಮ್ನಾಗೆ ವರ್ಷ ಬೇಕರಿ ಅಂತ ಇಲ್ಲಿ ಒಂದು ಬೇಕರಿ ಐತಿ. ಆ ಬೇಕರಿ ತಿರುವಿನಲ್ಲಿ ಒಂದು ಗೂಡ್ ಸೆಟ್ ಗಾಡಿ, ಅಂದ್ರೆ ಸುಮಾರು ರಾತ್ರಿ ಹನ್ನೆರಡು ಗಂಟೆ ಸಮಯ, ಸುಮಾರು ಎರಡು ಮನೆತನಗಳು ಸರ್ವನಾಶ ಆಗಿ ಹೋಗ್ಬೇಕಾಗಿತ್ತು. ಅಂತ ಒಂದು ದೊಡ್ಡ ಆಘಾತದಲ್ಲಿ ಇವತ್ತು ಪಾರಾಗಿದ್ದಾರೆ. ಇದಕ್ಕೋಸ್ಕರ ನಾವು ಇಡೀ ಗ್ರಾಮಸ್ಥರು ಇವತ್ತೆಲ್ಲ ರೋಡ್ ಬಂದ್ ಮಾಡ್ಬೇಕು ಅಂತ ಒಂದು ತೀರ್ಮಾನ ತಗೊಂಡು ಮಾಧ್ಯಮದವರಿಗೂ ಕೂಡ ಎಲ್ಲರಿಗೂ ತಿಳಿಸಿದ್ವಿ. ಆಮೇಲೆ ಇಲ್ಲಿ ರೋಡ್ ಇಂಜಿನಿಯರ್ಗಳೆಲ್ಲ ಬರೋದಲ್ಲ, ನಾವು ಗಾಡಿಗಳು ಬಿಡೋದು ಇಲ್ಲ. ರೋಡ್ ಇಂಜಿನಿಯರ್ ಬರ್ಬೇಕು, ಪೊಲೀಸ್ ಬರ್ಬೇಕು, ಅವರು ನಮಗೆ ಮುಚ್ಚಳಿಕೆ ರೂಪದಲ್ಲಿ ಬರ್ಕೊಡ್ಬೇಕು. ಕಾಲಮಿತಿ ಇಷ್ಟೇ ದಿವಸದೊಳಗೆ ನಾವು ನಿಮ್ಗೆ ರೋಡ್ ಮಾಡಿಕೊಡ್ತೇವೆ, ಈ ಅವೈಜ್ಞಾನಿಕವಾಗಿರೋದನ್ನ ಸರಿಪಡಿಸ್ಕೊಡ್ತೇವೆ ಅನ್ನೋ ಒಂದು ಭರವಸೆ ಕೊಡೋದಲ್ಲ. ನಾವು ಇಲ್ಲಿ ಯಾವ ವಾಹನಗಳನ್ನ ನಾವು ಇವತ್ತು ಇಲ್ಲಿ ಬಿಡೋದಿಲ್ಲ.